ಬೆಂಗಳೂರು ದಕ್ಷಿಣ ತಾಲೂಕು ತಾವರೆಕೆರೆ ಹೋಬಳಿಯ ಚೋಳನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಗಂಗೇನಹಳ್ಳಿಯ ಸಿ ಮಂಜುನಾಥ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟು 21 ಸದಸ್ಯರ ಬಲವಿರುವ ಚೋಳನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರ ಆಯ್ಕೆಗೆ ಸರ್ವ ಸದಸ್ಯರ ಸರ್ವಾನುಮತದಿಂದ ಸಿ ಮಂಜುನಾಥ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಅಧ್ಯಕ್ಷರ ಹೆಸರು ಘೋಷಣೆಯಾಗುತ್ತಿದ್ದಂತೆ ಬೆಂಬಲಿಗರು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಇನ್ನು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮಂಜುನಾಥ್ ಅವರು ಮಾತನಾಡಿ, ಎಲ್ಲಾ ಸದಸ್ಯರ ಸಹಾಯದಿಂದ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಹಳ್ಳಿಗಳ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷರಾದ ಡಿ ಹನುಮಂತಯ್ಯ, ತಾವರೆಕೆರೆ ಮಂಜುನಾಥ್, ಕಡಬಗೆರೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಪುಟ್ಟರಾಜು, ನಾಗರಾಜ್ ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಉಪಸ್ಥಿತರಿದ್ದರು.
ಸಂತೋಷ ಆಯ್ತಾ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಪಂಚಾಯತಿಲಿ ಅಧಿಕಾರ ಹಂಚಿಕೆ ಆಗಿದೆ. ಈ ಹಿಂದೆ 2 ವರ್ಷದಲ್ಲಿ ಕ್ಯಾಟಗರಿ ಬೇರೆ ಇತ್ತು, ಅಲ್ಲೂ 6 ಜನ ಅಧ್ಯಕ್ಷರಾಗಿದ್ದರು. ಈ ಸಲ ಜನರಲ್ ಬಂದಿರೋದ್ರಿಂದ ನಮ್ಮ ಆನಂದ ಸ್ವಾಮಿಯವರ ಆಗಿದ್ರು. ಈಗ ಅವರು ಇನ್ನೊಬ್ರಿಗೂ ಅಧಿಕಾರ ಹಂಚಿಕೆ ಮಾಡೋಕ್ಕೋಸ್ಕರ ರಾಜೀನಾಮೆ ಕೊಟ್ಟು ನಾವು ಅಧಿಕಾರ ಹಂಚ್ಕೊಂಡಿದ್ದೀವಿ. ಹೊಸದಾಗಿ ನೂತನವಾಗಿ ಅಧ್ಯಕ್ಷ ಆಗಿದ್ದೀವಿ.
ಅಣ್ಣ, ನಿಮ್ಗೆ ಎಷ್ಟು ಜನ ಅವಿರೋಧ ಆಯ್ಕೆ ಮಾಡಿದ್ರ ಇಲ್ಲ ಎಲೆಕ್ಷನ್ ಆಗಿ ನಿಮ್ಮನ್ನ ಆಯ್ಕೆ
ಮೇಡಮ್, ನಮ್ಮ ಪಂಚಾಯತಿಲಿ ಈ ವರ್ಷದ ಇದರೊಳಗಡೆ ಯಾರೂ ಎಲೆಕ್ಷನ್ನೇ ಆಗಿಲ್ಲ ಮೇಡಮ್, ಎಲ್ಲವೂ ಅವಿರೋಧ ಆಯ್ಕೆನೇ ಆಗಿದೆ. ಅಂದರೆ ನಮ್ಮ ಪಂಚಾಯತಿಲಿ ಸಾಮರಸ್ಯ ಐತೆ, ಎಲ್ಲರೂ ಹೇಳ್ಕೊಂಡು ನಮ್ಮ ಆನಂದಣ್ಣ ಮತ್ತು ಹನುಮಂತಣ್ಣ ನೇತೃತ್ವದಲ್ಲಿ ಪಂಚಾಯತಿನ ಅಭಿವೃದ್ಧಿ ಪಥದ ಕಡೆ ಕರ್ಕೊಂಡು ಹೋಗ್ತಾ ಇದೀವಿ.
ಅಂದ್ರೆ?
ನಮ್ಮ MLA ಅವರ ಪೂರ್ಣ ಸಹಕಾರ ನಮಗಿದೆ ಮೇಡಮ್.
ಅಣ್ಣ, ನಿಮ್ಗೆ ಅವಕಾಶ ಕಮ್ಮಿ ಇದೆ, ಆ ಅಭಿವೃದ್ಧಿ ಯಾವ ತರ ಮಾಡ್ತೀರಾ?
ಮೇಡಮ್, ನಾವು ಅಭಿವೃದ್ಧಿನ ನೀವು ಮೊನ್ನೆ ಒಂದು ನಮ್ಮದು ಫಂಕ್ಷನ್ ಆಯಿತು, ಆ ಫಂಕ್ಷನಲ್ಲಿ ಬಂದು ನೋಡ್ಬೇಕಾಯ್ತು.
ಹೌದು, ಖಂಡಿತ ಬಂದಿದ್ದೆ.
2200 ಜನ ಫಲಾನುಭವಿಗಳನ್ನ ನಾವು ಆಯ್ಕೆ ಮಾಡ್ಕೊಂಡು ಅವ್ರಿಗೆ ನಾವು ಸವಲತ್ತುಗಳು ಕೊಟ್ಟಿದ್ದೀವಿ ಮೇಡಮ್. ಸವಲತ್ತು ಕೊಡೋಕ್ಕೆ ಅಧ್ಯಕ್ಷ ಆಗಬೇಕು ಅಂತ ಏನಿಲ್ಲ. ಈ ಹಿಂದೆ ನಮ್ಮ ಆನಂದ್ ಸ್ವಾಮಿಯವರು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ ನಮ್ಗೆ ಹೇಳ್ಕೊಟ್ಟಿದ್ದಾರೆ, ಅದನ್ನ ನಾವು ಮುಂದುವರ್ಸ್ಕೊಂಡವ್ರೆ ಸಾಕು. ಹೊಸ್ದಾಗಿ ಏನು ಮಾಡುವಂಥದ್ದು ಏನಿಲ್ಲ ಮೇಡಮ್.
ಪರಿಚಯ ಮಾಡ್ಕೊಡಿ.
ನಮ್ಮ ಹೆಸರು ಮಂಜುನಾಥ್ ಅಂತ, ಗಂಗೇನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ಎರಡನೇ ಬಾರಿ ನಾವು ಮೆಂಬರ್ ಆಗಿದ್ದು, ಈ ಸರಿ ನಾವು ಅಧ್ಯಕ್ಷ ಆಗಿದ್ದೀವಿ.
ಓಕೆನಾ, thank you.
ಹಾಕು ಗುರು ನೀನು. ಏ ಬಾಣ ಅಣ್ಣ, ಇಲ್ಲ ಹಾಕಣ, ಇದು ಖಾಲಿ ಐತೆ ಕುತ್ಕೆ.
ಅಣ್ಣ ಅಣ್ಣ ಮುಂದೆ. ಅಣ್ಣ.
Mendu news network, ಸತ್ಯದ ಕನ್ನಡಿ.